ತಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ, ಇವತ್ತು ರಾಜ್ಯ ಸರ್ಕಾರದ ನಡೆ ಮತ್ತು ಅವರ ದುರಾಡಳಿತ ಏನು ವಾಲ್ಮೀಕಿ ಸಮುದಾಯದ ವಿರುದ್ಧ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಅವರು ಕುರುಬ ಸಮುದಾಯದ ಪರವಾಗಿ ಹಲವು ವರ್ಷಗಳಿಂದ ಅವರು ಈ ಬಾರಿ ಏನು ಗೆದ್ದು ಬಂದಿದ್ದು ನಿಜವಾಗ್ಲೂ ಅವರ ಸಮುದಾಯಕ್ಕೆ ನ್ಯಾಯ ಕೊಡಿಸಬೇಕು ಮತ್ತು ಕುರುಬರ ಸಮುದಾಯವನ್ನು ಎಸ್ಟಿ ವರ್ಗಕ್ಕೆ ಸೇರಿಸಬೇಕಂತ ಒಂದು ಪಣ ತೊಟ್ಟು ಅವರು ನಮ್ಮವ್ರನ್ನ ಮತಗಳನ್ನ ಸೇರ್ಕೊಂಡು ನಮ್ಮ ಸಚಿವರು ಶಾಸಕರನ್ನ ಮುಂದಿಟ್ಕೊಂಡು ಗೆಲುವು ಸಾಧಿಸಲಿಕ್ಕೆ ಅವರು ಇಂಥ ನಾನಾ ರೀತಿಯ ಬಗ್ಗೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ಧಿಕ್ಕಾರ. ಯಾಕಂದ್ರೆ ಇವತ್ತು ನಾಯಕ ಸಮುದಾಯ ನಿಜವಾಗ್ಲೂ ಬುಡಕಟ್ಟದ ಸಮುದಾಯ ಅಂದ್ರೆ ಅದು ನಾಯಕ ಸಮುದಾಯ. ಇವತ್ತು ನಾವು ಎಲ್ಲಾ ಸೌಲಭ್ಯಗಳಿಂದ ವಂಚಿತರಿದ್ದೀವಿ. ಇವತ್ತು ಮೀಸಲಾತಿ ಇದ್ರು ಕೂಡ ಆ ಮೀಸಲಾತಿ ನಮ್ಮ ಸಮುದಾಯಕ್ಕೆ ಸರಿ ಹೋಗ್ತಾ ಇಲ್ಲ, ಮತ್ತೆ ಮೀಸಲಾತಿಗೂ ಸರಿಯಾಗಿ ನಮಗೆ ಆ ಮೀಸಲು ಸಿಗ್ತಿಲ್ಲ. ಇದು ಈ ಸಮಯದಲ್ಲೇ ಮತ್ತೆ ಎಸ್ಟಿ ವರ್ಗಕ್ಕೆ ಕುರುಬರನ್ನು ಹಾಗೂ ತಳವಾರ ಪರಿವಾರ 39 ಉಪಜಾತಿಗಳನ್ನ ಸೇರಿಸುವಂತ ಪ್ರಯತ್ನ ಮಾನ್ಯ ಸಿದ್ದರಾಮಯ್ಯವರು ಮಾಡ್ತಾ ಇದಾರ. ಇವರಿಗೆ ಸೇರಿಸುವಂತ ಅಧಿಕಾರ ಯಾರು ಕೊಟ್ರು? ನಮ್ಮ ಸಮುದಾಯದ ಒಂದು ಮತವನ್ನು ತಗೊಂಡು, ನಮ್ಮ ಸಮುದಾಯದ ಶಾಸಕರು ಸಚಿವರ ಒಂದು ಬೆಂಬಲವನ್ನು ತಗೊಂಡು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದನ್ನ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮರಿಬಾರದು. ಇವತ್ತು ನೀವು ಈ ಏನು ಕುರುಬ ಸಮುದಾಯವನ್ನ ಮತ್ತು ಏನು ಉಳಿದ ಸಮುದಾಯವನ್ನ ಎಸ್ಟಿ ವರ್ಗ ಸೇರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ, ತಕ್ಷಣ ಕೈ ಬಿಡಬೇಕು. ಇಲ್ಲ ಅಂದ್ರ ಇಡೀ ರಾಜ್ಯಾದ್ಯಂತ ಹಳ್ಳಿ ಹೋಬಳಿ ಗ್ರಾಮಗಳಿಂದ ಕ್ರಾಂತಿಯ ಹೋರಾಟ ಪ್ರಾರಂಭ ಆಗ್ತದ. ಇದಕ್ಕೆ ನೀವು ಉತ್ತರ ಕೊಡಕ್ಕೆ ಸಿದ್ರಿರಿ. ಮತ್ತೆ ಮುಂಬರುವ ದಿನಗಳಲ್ಲಿ ನಿಮ್ಮ ಆಡಳಿತಕ್ಕೂ ಕೂಡ ದೊಡ್ಡ ಬ್ರೇಕ್ ಬೀಳೋ ಎಲ್ಲಾ ಲಕ್ಷಣಗಳು ಎದ್ದು ಕಾಣಿಸ್ತಾ ಇದಾವ. ನಾಯಕ ಸಮುದಾಯಕ್ಕೆ ಸದಾ ನ್ಯಾಯ ಕೊಡಿಸುವಂತ ಕೆಲಸವನ್ನ ನಿಮ್ಮಿಂದ ಮಾಡ್ರಿ. ಯಾಕಂದ್ರ ನಮ್ಮಲ್ಲಿ ಏನು ನಮ್ಮ ಸಮುದಾಯದಲ್ಲಿ ಎಲ್ಲಾ ಹೋರಾಟಗಾರರು ಬ್ರಿಟಿಷರ ಕಾಲದಲ್ಲಿ ಒಳ್ಳೆ ಹೋರಾಟಗಾರ ಮಾಡಿ ಇವತ್ತು ನಾವು ಸ್ವತಂತ್ರ ಬದುಕ್ತಾ ಇದೀವಿ ಅಂದ್ರೆ ನಾಯಕ ಸಮುದಾಯ ಕೂಡ ಮೊದಲನೇ ಕಾರಣ. ಸ್ವತಂತ್ರ ಸಂಗ್ರಾಮ ಆಗಿರ್ಬೋದು, ಏನು ಹಲಗಲಿ ಬೇಡ್ರು, ಇನ್ನೆಲ್ಲ ನಮ್ಮ ಇತಿಹಾಸ ತೆಗೆದು ಇತಿಹಾಸ ಪುಟಗಳನ್ನು ನೋಡಿದ್ರೆ ಇವತ್ತು ಸಮುದಾಯಕ್ಕೆ ಮೊದಲನೇ ಸ್ಥಾನ ಇದೆ. ಆದ್ರೆ ಅದನ್ನ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೂಡ ಮರಿತಾ ಇದೆ. ದಯವಿಟ್ಟು ನಮ್ಮ ಸಮುದಾಯನ ಕಡೆಗಣಿಸ್ಬೇಡ್ರಿ. ನಮ್ಮ ಸಮುದಾಯ ಒಂದು ಬಾರಿ ರಸ್ತೆಗೆ ಇಳಿದು ಬಂದ್ರೆ ನೀವು ಯಾವ ರಾಜಕಾರಣಿಗಳು ಕೂಡ ಉಳಿಯಂಗಿಲ್ಲ. ಮತ್ತು ಮೀಸಲಾತಿ ಕ್ಷೇತ್ರದಿಂದ ಗೆದ್ದಂತ ನಮ್ಮ ಶಾಸಕರು, ಸಚಿವರು ದಯವಿಟ್ಟು ನಮ್ಮ ಸಮುದಾಯದ ಒಂದು ಏನು ಜವಾಬ್ದಾರಿ ಇದೆ, ಕಳಕಳಿ ಕಾಳಜಿಯನ್ನ ಮುಂದಿಟ್ಟುಕೊಂಡು ನೀವು ರಾಜಕೀಯನ ಮಾಡ್ರಿ. ಮತ್ತೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಪ್ರಶ್ನೆಯನ್ನ ಮಾಡ್ರಿ. ನಮ್ಮ ಸಮುದಾಯಕ್ಕೆ ಉತ್ತರ ನಾವು ಏನ್ ಕೊಡ್ಬೇಕು, ನಮ್ಮ ಸಮುದಾಯಕ್ಕೆ ನಾವು ಏನ್ ಕೊಟ್ಟಿದ್ದೀವಿ, ನಿಮ್ಮಿಂದ ಏನ್ ಸಿಕ್ಕಿದೆ ಅನ್ನೋದನ್ನ ಸಿದ್ದರಾಮಯ್ಯಗೆ ಒಂದು ಪ್ರಶ್ನೆಯನ್ನ ಮಾಡ್ರಿ. ಸಿದ್ದರಾಮಯ್ಯ ಬುದ್ಧಿ ಒಂದು ಕೆಲಸ ಕೊಡಂತ ಬುದ್ಧಿ ಕಲಿಸುವಂತ ಕೆಲಸವನ್ನ ನಮ್ಮ ಸಚಿವರು, ಶಾಸಕರು ಎಲ್ಲರೂ ಒಗ್ಗಟ್ಟಾಗಿ ಒಂದೇ ಧ್ವನಿಯಾಗಿ ನಿಂತು ಸಿದ್ದರಾಮಯ್ಯ ಅವರಿಗೆ ಪಾಠವನ್ನು ಕಲಿಸುವಂತದ್ದಾಗ್ಲಿ. ಇಲ್ಲಾಂದ್ರೆ ಅವ್ರಿಗೆ ನೀವು ಗೌರವ ಕೊಟ್ಟು ಅವ್ರು ಹೇಳಿದಕ್ಕೆಲ್ಲ ನೀವು ಬಾಗೋದಾದ್ರ ಇವತ್ತು ಸಮುದಾಯ ಬೀದಿ ಬೀಳುವಂತ ಪರಿಸ್ಥಿತಿ ಬರ್ತೈತಿ. ನಾವು ಬೀದಿ ಬೀಳಂಗಿಲ್ಲ. ಅನ್ಯಾಯ ಆದ್ರ ಆ ಸಂಬಂಧಪಟ್ಟ ರಾಜಕಾರಣಿ ಮನೆಗೆ ಹೋಗುವಂತ ಕೆಲ ತಾಕತ್ತು ಶಕ್ತಿ ನಮ್ಮಲ್ಲಿ ಐತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮಹೇಶ್ ಸಿಗೇಳಿ, ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ್ಯ ಘಟಕದ ಅಧ್ಯಕ್ಷರು.
ಕರ್ನಾಟಕ ರಾಜ್ಯದ ಪ್ರಸಿದ್ಧ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕಾ ಘಟಕಗಳ ನಾಯಕ ಸಮಾಜದ ಎಲ್ಲ ಪದಾಧಿಕಾರಿಗಳ ಸಂಯೋಗದೊಂದಿಗೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ನಿವೇದನ ಸಲ್ಲಿಸಿದ್ದೇವೆ. ಕಾರಣ ಇಷ್ಟೇ, ಈಗಾಗಲೇ ST ಸಮಾಜದಲ್ಲಿ ಸುಮಾರು 50 ಜಾತಿಗಳು ಇವೆ. ಅದರ ಜೊತೆಗೆ ಮತ್ತು ಪ್ರಬಲ ಕುರುಬ ಸಮಾಜವನ್ನ ಯಾವತ್ತು ನಮ್ಮ ST ಸಮಾಜಕ್ಕೆ ಅವರು ಮತ್ತೆ ಸೇರಿಸುವ ಕೆಲಸ ಸರ್ಕಾರ ಮಾಡಿದೆ. ಅದಕ್ಕೆ ನಮ್ಮ ಸಮಸ್ತ ನಾಯಕ ಸಮಾಜದ ಖಂಡನೀಯ ಇದೆ, ಅದಕ್ಕೆ ನಮ್ಮದ ವಿರೋಧ ಇದೆ. ಏಕೆಂದ್ರೆ ಇಡೀ ಬೆಳಗಾವಿ ಜಿಲ್ಲೆ ಐತಿಹಾಸಿಕ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳನ್ನು ಬರೆಯಲ್ಪಟ್ಟಂತ ನಾಯಕ ಸಮಾಜದ ಪಾತ್ರ ಬಹಳ ಪ್ರಮುಖವಾಗಿದೆ. ಅದು ಉದಾಹರಣೆಗಾಗಿ ತಾಯಿ ಚೆನ್ನಮ್ಮಾಜಿ, ಸಂಗೊಳ್ಳಿ ರಾಯಣ್ಣ ಇವರ ಏನು ಹೋರಾಟದ ಸಾಮ್ರಾಜ್ಯ ಇದೆಯೋ ಅದರಲ್ಲಿ ನಾಯಕ ಸಮಾಜದ ಬಹಳ ಮುಖ್ಯ ಪಾತ್ರ ಇದೆ. ನಾನು ಕಳೆದ ಮಹರ್ಷಿ ವಾಲ್ಮೀಕಿ ಜಯಂತಿಯ ವೇದಿಕೆ ಮೇಲೆ ಬೆಳಗಾವಿ ನಗರಿಯಲ್ಲಿ ನಾನು ಹೇಳಿದ್ದೆ, ಸುಮಾರು ಸಂಗೊಳ್ಳಿ ರಾಯಣ್ಣನ ಏನು ಗಲ್ಲಿಗೇರಿಸಿದ್ರು ಆ ಸಂದರ್ಭದಲ್ಲಿ ಆ 11 ಜನರ ಪೈಕಿ ಸುಮಾರು 9 ಜನರು ನಾಯಕ ಸಮಾಜದವರಿದ್ರು. 9 ಜನರು ನಾಯಕ ಸಮಾಜದವರು. ಮೂಲ ದಾಖಲೆಗಳನ್ನು ಕೂಡ 7 ಜನರ ದಾಖಲೆಯನ್ನು ಬ್ರಿಟಿಷರ ಆಧಾರಿತವಾಗಿರ್ತಕ್ಕಂಥದ್ದನ್ನ ಹೆಸರನ್ನು ಕೂಡ ನಾವು ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ಕೊಟ್ಟಿದ್ದು ಇತಿಹಾಸ ಇದೆ. ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಮನವಿ ಮಾಡುವುದೇನೆಂದ್ರೆ, ಈಗಾಗಲೇ ನಮ್ಮ ಸ್ನೇಹಿತರು ಹೇಳಿದ ದೆಸೆಯಲ್ಲಿ ಈ ನೀವು 50 ಜಾತಿಗಳನ್ನು ಸೇರಿಸ್ಕೊಂಡು ST ಸಮಾಜಕ್ಕೆ 7%, 7.5% ಏನು ನೀಡಿದ್ದೀರಿ, ಅದು ಕೂಡ ಎಲ್ಲ ವರ್ಗಗಳಲ್ಲಿ ಅನುಷ್ಠಾನಕ್ಕೆ ಬಂದಿಲ್ಲ. ಆದ್ರೆ ತರಾತುರಿಯಲ್ಲಿ ನೀವು ಪ್ರಬಲವಾಗಿರ್ತಕ್ಕಂಥ ಹೆಚ್ಚಿನ ಜನಸಂಖ್ಯೆ ಒಳಗೊಂಡಂತ ಗೌರವ ಸಮಾಜ ಕುರುಬ ಸಮಾಜ, ನಾವು ಗೌರವ ಕೊಡ್ತೀವಿ ಅವರಿಗೆ. ಆದ್ರೆ ಆ ಸಮಾಜವನ್ನ ತಂದು ST ಸಮಾಜಕ್ಕೆ ಹಾಕಿ ನಮ್ಮಲ್ಲೇ ಜಗಳ ಹಚ್ಚುವ ಕೆಲಸ ಸರ್ಕಾರ ಮಾಡಬಾರ್ದು ಅಂತ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ರಾಜ್ಯದಲ್ಲಿ ಸುಮಾರು ST ಮೀಸಲಾತಿ ಕ್ಷೇತ್ರದಿಂದ 15 ಶಾಸಕರು ಈಗಾಗಲೇ ಆಯ್ಕೆಯಾಗಿದ್ದಾರೆ. ಅವರು ಕೂಡ ನಮ್ಮ ಏನು ಬೆಂಗಳೂರು ನಗರಿಯಲ್ಲಿ ಅವರು ಕೂಡ ಹೋರಾಟವನ್ನು ಮಾಡ್ತಕ್ಕಂತ ಸಮಯ ಈಗಾಗಲೇ ಅವರು ಮಾಡಿದ್ದಾರೆ. ಅವರು ಕೂಡ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ತಾರೆ. ನಮ್ಮ ಜಾತಿ ಮೇಲೆ ಪ್ರೀತಿ ಪ್ರೇಮ ಏನಾದರೂ ಇದ್ರೆ ಮಾನ್ಯ ಸಿದ್ದರಾಮಯ್ಯ ಹೆಸರಲ್ಲಿ ನಾವು ವಿನಂತಿ ಮಾಡ್ತೇವೆ, ಅದನ್ನ ತಡೆ ಹಿಡಿದು ಅವರಿಗೆ ಏನಾದರೂ ಬೇರೆ ಮೀಸಲಾತಿಯನ್ನು ತಾವು ಪ್ರಕಟ ಮಾಡಬೇಕು. ನಮ್ಮ ST ಸಮಾಜಕ್ಕೆ, ಈ ST ಸಮಾಜದ ಜೇನುಗೂಡಿಗೆ ತಾವು ಕೈ ಹಾಕಬಾರ್ದಂತ ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತೇವೆ.